ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಬೃಂದ ಬಂಡವಾಳ ಅಮ್ಮಂಗೆ ಗೊತ್ತಾಗಿದೆ. ಇಲ್ಲಿ ಬೃಂದಾ ಬಳಿಗೆ ದುಡ್ಡು ಕೊಡೋದಕ್ಕೆ ಅಂತ ಹೋಗ್ತಿದ್ದಾರೆ. ಹಾಗಿದ್ರೆ ಇದರ ನಡುವೆ ಜೆ ಪಿ ಪಾಟೀಲ್ ಮತ್ತೆ ಬೃಂದಾ ನಡುವೆ ಹೊಸದೊಂದು ಡೀಲ್ ಆಗ್ತದೆ. ಭಾರ್ಗವಿ ಬಂದಿದ್ದೆ ಜೆ ಪಿ ಪಾಟೀಲ್ನ ನಿಂತಲ್ಲೇ ನಡಗಿಸ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು? ಇತ್ತ ಕಡೆ ಭಾರ್ಗವಿಯ ಪೆನ್ ಡ್ರೈವ್ ಅನ್ನ ಆಲ್ರೆಡಿ ಎತ್ತಾಕೊಂಡು ಹೋಗಿದ್ದಾಯ್ತು ಜಿ ಪಿ ಕಡೆಯವರು. ಹಾಗಿದ್ರೆ ಏನಾಗತ್ತೆ ಮುಂದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದಾ ಭಾರ್ಗವಿ ನಡುವೆ ಏನೋ ಒಂದು ಸಂಬಂಧ ಇರ್ಬೋದು. ಇಷ್ಟು ಸುಲಭಕ್ಕೆ ಇಲ್ಲಿ ಭಾರ್ಗವಿ ಜೊತೆ ಡೀಲ್ ಮಾಡ್ತಿದ್ದಾಳೆ, ಅವ್ರ ಅಮ್ಮನ ಕಾಂಟ್ಯಾಕ್ಟ್ ಮಾಡ್ತಾಳೆ, ಇದೆಲ್ಲ ಹೇಗೆ ಸಾಧ್ಯ? ಖಂಡಿತ ಬೃಂದಾಗೆ ಯಾವುದೇ ರೀತಿಯಲ್ಲಿ ಇವರು ಪರಿಚಯ ಇರಬೇಕು ಅಂತ ಹೇಳಿ ಸಾಕ್ಷಿಗೆ ಅನ್ಸುತ್ತೆ. ಹಾಗಾಗಿ ಸಾಕ್ಷಿ ಬಂದಿದ್ದೆ ಬೃಂದಾಳನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ನಿನ್ನ ಮತ್ತೆ ಭಾರ್ಗವಿ ನಡುವೆ ಏನು ಸಂಬಂಧ ಇದೆ? ಖಂಡಿತ ಏನೋ ರಿಲೇಶನ್ಶಿಪ್ ಇರಲೇಬೇಕು. ಅತ್ತೆನೋ ಮಾವನೋ ಅವರಪ್ಪನೋ ಅವ್ರ ದೊಡ್ಡಪ್ಪನ ಮಗಳು ಹೇಗೋ ರೀತಿಯಲ್ಲಿ ಖಂಡಿತವಾಗ್ಲೂ ನಿನಗೂ ಅವಳಿಗೂ ಖಂಡಿತ ರಿಲೇಷನ್ ಇದೆ ಅಂತ ಹೇಳ್ತಿದ್ರೆ ಕರೆಕ್ಟಾಗಿ ಗೆಸ್ ಮಾಡಿದ್ರಿ ಅತ್ತೆ, ಖಂಡಿತವಾಗ್ಲೂ ನೀವು ಹೇಳಿದ್ದು ಸರಿನೇ ಅಂತ ಹೇಳಿ ಬೃಂದ ಹೇಳ್ತಿದ್ದಾಳೆ. ನನಗೆ ಗೊತ್ತಿತ್ತು ಇಂಥದ್ದೇ ಏನೋ ಇರತ್ತೆ ಅಂತ, ಯಾವ ರೀತಿ ಸಂಬಂಧ ಅಂತ ಹೇಳಿ ಸಾಕ್ಷಿ ಬೃಂದನ ಕೇಳ್ತಿದ್ರೆ ಇತ್ತ ಕಡೆ ಬೃಂದ ಯಾವ ರೀತಿ ಸಂಬಂಧನ, ಅವಳು ಏನಾಗಬೇಕು ಅಂತ ಗೊತ್ತಾ ನನಗೆ? ಅವಳು ನನ್ನ ಮಾವ ಜಿ ಪಿ ಪಾಟೀಲ್ ಶತ್ರು ಅಂದಮೇಲೆ ನನಗೂ ಕೂಡ ಶತ್ರು. ನನ್ನ ಮಾವ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ನಾನು ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಾರೆ. ಜೊತೆಗೆ ನೀವೆಲ್ಲ ಹೇಗೆ ಈ ಮನೇಲಿ ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡಿದ್ರು ಹಾಗೆ ನಾನು ನನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಈ ಮನೇನ ಉಳಿಸೋದಕ್ಕೆ, ನನ್ನ ಮಾವನ್ನ ಗೆಲ್ಲಿಸೋದಕ್ಕೆ ನನ್ಗೆ ಏನು ಮಾಡಬೇಕು ಅದನ್ನು ಎಲ್ಲವನ್ನ ಕೂಡ ಮಾಡ್ತೀನಿ. ನನ್ನ ಮಾವನ್ನ ಗೆಲ್ಲಿಸೋದೇ ನನ್ನ ಉದ್ದೇಶ. ಜೊತೆಗೆ ಈ ಮನೆಯಲ್ಲೂ ನನಗೂ ಕೂಡ ಸ್ಥಾನಮಾನ ಬೇಕು ಅಂತ ಹೇಳಿ ಬೃಂದ ಹೇಳ್ತಾಳೆ. ಅದಕ್ಕೆ ಇಷ್ಟೆಲ್ಲ ಮಾಡ್ತಿರೋದು ಅಂತ. ಆದರೂ ಕೂಡ ಇಲ್ಲಿ ಸಾಕ್ಷಿಗೆ ನಂಬೋಕ್ಕಾಗ್ತಾ ಇಲ್ಲ ಇದನ್ನೆಲ್ಲವನ್ನ ಕೂಡ. ತದನಂತರ ಆತ ಕಡೆ ಅರ್ಜುನ್ ಹತ್ರ ಅವರ ಫ್ರೆಂಡ್ ಮಾತನಾಡ್ತಿದ್ದಾರೆ. ಏನಿದು ಪೆನ್ ಡ್ರೈವ್ ಇನ್ನೂ ಇಟ್ಕೊಂಡಿದ್ಯಾ, ಹಾಗಿದ್ರೆ ಇನ್ನೂ ಕೂಡ ಭಾರ್ಗವಿಗೆ ಪೆನ್ ಡ್ರೈವ್ ಕೊಟ್ಟಿಲ್ವಾ ನೀನು ಅಂತ ಕೇಳ್ತಿದ್ರೆ ಈ ಪೆನ್ ಡ್ರೈವ್ ಇಂದ ಅವ್ರಿಗೆ ತುಂಬಾನೇ ಅಪಾಯ ಇದೆ. ಆಲ್ರೆಡಿ ಈ ಪೆನ್ ಡ್ರೈವ್ಗೋಸ್ಕರ ಅವ್ರ ಮೇಲೆ ಸಾಕಷ್ಟು ಬಾರಿ ದಾಳಿ ಕೂಡ ಆಗಿದೆ. ಹಾಗಾಗಿ ಈ ಒಂದು ಪೆನ್ ಡ್ರೈವ್ ವಿಷಯದಲ್ಲಿ ತುಂಬಾನೇ ಸೂಕ್ಷ್ಮವಾಗಿ ಇರಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಭಾರ್ಗವಿಗೆ ಪೆನ್ ಡ್ರೈವ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ಬಿಟ್ಯಾ ನೀನು ಅಂದಾಗ ನನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮನಸ್ಸು ಭಾರ್ಗವಿ ಕಡೆ ವಾಲತ್ತೆ, ಬುದ್ಧಿ ಅಪ್ಪ ಬೇಕು ಅಂತ ಅನ್ನತ್ತ. ಹಾಗಿದ್ರೆ ಅಪ್ಪನ ಉಳಿಸ್ಲಾ, ಭಾರ್ಗವಿಗೆ ನಂಬಿಕೆ ಉಳಿಸ್ಕೊಳ್ಳ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂದಾಗ ಏನು ಮಾಡ್ತೀಯಾ? ಆ ಕಡೆ ಅಪ್ಪನೂ ಗೆಲ್ಲಿಸ್ಬೇಕು, ಈ ಕಡೆ ಭಾರ್ಗವಿನ ಕೂಡ ಉಳಿಸ್ಕೋಬೇಕು ಅಂದರೆ ಈ ಒಂದು ಪೆನ್ಡ್ರೈವನ್ನು ಹಾಳು ಮಾಡಿಬಿಡು ಅಂತ ಹೇಳಿದಾಗ, ಇಲ್ಲ ಆ ರೀತಿ ಪೆನ್ಡ್ರೈವನ್ನು ಹಾಳು ಮಾಡಿಬಿಟ್ರೆ ಖಂಡಿತವಾಗ್ಲೂ ವಿಕ್ಕಿ ತಪ್ಪಿಸ್ಕೊಂಡ್ಬಿಡ್ತಾನೆ, ಅವ್ನು ನಿಜವಾಗ್ಲೂ ತಪ್ಪು ಮಾಡ್ತಾನೆ ಅಂತ ಆದರೆ ಖಂಡಿತ ಅವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಅರ್ಜುನ್ ಹೇಳ್ತಿದ್ದಾರೆ. ಮತ್ತು ನಿಮ್ಮ ಅಪ್ಪಂಗೆ ಎಷ್ಟು ತಪ್ಪು ಮಾಡಿದಾನೆ ಅಂತ ಗೊತ್ತಿದ್ದು ಯಾಕೆ ಅವ್ರ ಕೇಸನ್ನು ತಗೊಂಡ್ರು ಅಂತ ಹೇಳಿ ಫ್ರೆಂಡ್ ಕೇಳಿದಾಗ, ಇಲ್ಲ ಅದೆಲ್ಲ ನಮ್ಮಪ್ಪ ಒತ್ತಾಯಕ್ಕೋಸ್ಕರ ಮಾಡಿದ್ದಾರೆ, ಅವ್ರು ಎಲ್ಲರೂ ಕೂಡ ಫೋರ್ಸ್ ಮಾಡಿ ಶಕ್ತಿ ಪ್ರಸಾದ್ ಅಂಕಲ್ ಎಲ್ಲರೂ ಕೂಡ ಈ ಕೇಸ್ನ ತಗೊಳ್ಳೋ ಹಾಗೆ ಮಾಡಿದ್ದಾರೆ. ಆದರೆ ನಮ್ಮಪ್ಪಂಗೆ ಒಮ್ಮೆ ವಿಕ್ಕಿ ತಪ್ಪು ಮಾಡಿದಾನೆ ಅನ್ನೋದು ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ನಮ್ಮಪ್ಪ ಈ ಒಂದು ಕೇಸನ್ನ ಹಿಂದೆ ಸರಿತಾರೆ. ನಮ್ಮಪ್ಪನ ಗ್ರೇಟ್ ಪರ್ಸ್ನಾಲಿಟಿ ಏನು ಅನ್ನೋದು ಗೊತ್ತಾಗುತ್ತೆ. ನನ್ನಪ್ಪ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಮೊದಲಿಂದ ನೋಡ್ಕೊಂಡು ಬಂದಿದ್ದೀನಿ. ನನ್ನಪ್ಪ ಯಾವತ್ತೂ ಕೂಡ ಸತ್ಯದ ಪರ ನಿಲ್ತಕ್ಕಂಥ ವ್ಯಕ್ತಿ. ಖಂಡಿತವಾಗ್ಲೂ ಈ ಪೆನ್ ಡ್ರೈವನ್ನು ಭಾರ್ಗವಿಗೆ ಕೊಡ್ತೀನಿ. ಈ ಒಂದು ಪೆನ್ ಡ್ರೈವಲ್ಲಿರೋ ವಿಕ್ಕಿ ಬಂಡವಾಳ ಆಚೆ ಬಂದು ಅವನು ಜೈಲಿಗೆ ಹೋದರೆ ಖಂಡಿತವಾಗ್ಲೂ ನನ್ನಪ್ಪ ಬೇಸರ ಮಾಡ್ಕೊಳ್ಳೋದಿಲ್ಲ ಅಂತ ಕೂಡ ಹೇಳಿ ಇಲ್ಲಿ ಅರ್ಜುನ್ ಪೆನ್ ಡ್ರೈವ್ ಕೊಡೋದ್ರ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ. ತದನಂತರ ಅತ್ತ ಕಡೆ ಬೃಂದ, ಭಾರ್ಗವಿ ಅಮ್ಮ, ಅನ್ನಪೂರ್ಣ ಅವರು ದುಡ್ಡನ್ನ ತಗೊಂಡಿದ್ದೆ ಬೃಂದಾಗೆ ಹೋಗಿ ಕೊಟ್ಟು ಬರ್ತೀನಿ ಅಂತಂದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಈಗ ಯಾಕೆ ಕೊಡೋಕೆ ಹೋಗ್ತಿದ್ಯಾ ಅಂದಾಗ, ಇಲ್ಲ ಕಣೆ, ನನ್ನಿಂದ ತಪ್ಪಾಗಿದೆ, ನನಗೆಲ್ಲ ಕೂಡ ಅರ್ಥ ಆಗಿದೆ, ಈ ಒಂದು ದುಡ್ಡನ್ನು ಅವಳಿಗೆ ಕೊಟ್ಟು ಮಾತಾಡಿ ಬರ್ತೀನಿ ಅಂದಾಗ, ಬೇಡಮ್ಮ, ಇದು ಸರಿಯಾದ ಸಮಯ ಅಲ್ಲ ಕೊಡೋದಕ್ಕೆ, ಸಮಯ ಬರುತ್ತೆ, ಆದಷ್ಟು ಬೇಗ ಬರುತ್ತೆ, ಆಗ ಮಾಡುವಂತೆ, ಈಗ ಸುಮ್ಮನಿರುವಂತ ಹೇಳಿ ಭಾರ್ಗವಿ ಅಮ್ಮನ್ನ ತಡಿತಾಳೆ. ತದನಂತರ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗಿದ್ದಾರೆ. ಅತ್ತ ಕಡೆ ಜಿ ಪಿ ಪಾಟೀಲ್ ಕೂಡ ಕೋರ್ಟಲ್ಲಿದ್ದಾರೆ. ಇತ್ತ ಕಡೆ ಭಾರ್ಗವಿ ಏನು ಮಾಡ್ತಾಳೆ ಅಂತಾನೆ ಅಲ್ಲೂ ಕೂಡ ಯೋಚನೆ ಮಾಡ್ತಿದ್ದಾರೆ. ಅಸಿಸ್ಟೆಂಟ್ ಕೂಡ ಇದ್ದಾರೆ. ಹೀಗೆ ಅಸಿಸ್ಟೆಂಟ್ ಜೊತೆ ಜೆ ಪಿ ಪಾಟೀಲ್ ಮಾತಾಡ್ತಾ ಇರ್ಬೇಕಿದ್ರೆ ಭಾರ್ಗವಿ ಎಲ್ಲಕ್ಕೆ ಬರ್ತಾರೆ. ನೋಡು ಭಾರ್ಗವಿ, ಸುಮ್ಮನೆ ನಾವು ಟೆನ್ಷನಲ್ಲಿದ್ದೇವೆ, ಸುಮ್ಮನೆ ಮಾತಾಡಿ ಇನ್ನೇನು ಸೀನ್ ಕ್ರಿಯೇಟ್ ಮಾಡಬೇಡ, ಇಲ್ಲಿಂದ ಹೊಟ್ಟೋಗ್ಬಿಡು ಅಂತ ಅಸಿಸ್ಟೆಂಟ್ ಹೇಳ್ತಿದ್ದಾರೆ. ಜೊತೆಗೆ ನೋಡು, ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಕೊಟ್ಟಿರೋ ದುಡ್ಡನ್ನು ತಗೊಂಡು ಸುಮ್ಮನೆ ಮನೆಯಲ್ಲಿ ಇದ್ಬಿಡು, ಇಲ್ಲ ಅಂದರೆ ನಮ್ಮ ಸರ್ಗೆ ಕಾಣಿಸ್ದಾಗೆ ಎಲ್ಲೋ ಮರಿ ಆಗ್ಬಿಡು, ಸುಮ್ಮನೆ ಇದೆಲ್ಲ ಯಾಕೆ ನಿನಗೆ ರಿಸ್ಕು ಅಂತ ಹೇಳಿ ಕೂಡ ಅಸಿಸ್ಟೆಂಟ್ ಹೇಳ್ತಿದ್ರೆ, ಏನು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಜಗ್ಗೋಳಲ್ಲ ಬಗ್ಗೋಳಲ್ಲ, ಯಾರಿಗೆ ಬೇಕು ನಿಮ್ಮ ದುಡ್ಡು, ನಿಮ್ಮ ದುಡ್ಡನ್ನು ನೀವೇ ಇಟ್ಕೊಳ್ಳಿ, ಪ್ರತಿ ಬಾರಿ ಕೂಡ ನಾನು ಕೋರ್ಟಿಗೆ ಬರಬಾರ್ದು ಅಂತ ಏನೆಲ್ಲ ಮಾಡ್ತಿದ್ದೀರಾ, ಅದು ಯಾವುದು ಕೂಡ ವರ್ಕೌಟ್ ಆಗುತ್ತೆ ಅಂತ ಅನ್ಕೋಬೇಡಿ ಅಂತ ಕೂಡ ಹೇಳ್ತಿದ್ದಾರೆ. ಹೋದ್ಸತಿ ನಾನು ಕೋರ್ಟಿಗೆ ಬರಬಾರ್ದು ಅಂತ ಅಮ್ಮನ ಇಟ್ಕೊಂಡು ಆಟ ಆಡಿದ್ರೆ, ಆದರೆ ಈ ಬಾರಿ ಏನು ಕುತಂತ್ರ ಮಾಡ್ತಿದ್ರ? ಯಾವಾಗಲೂ ಅಷ್ಟೇ, ನಾನೇನು ಹೊರಗಡೆ ದುಡ್ಡು ಮಾತಾಡುತ್ತೆ, ಒಳಗಡೆ ಬಾಯಿ ಮಾತಾಡುತ್ತೆ, ಆದರೆ ನೀವು ಏನ್ರಿ ಯಾವಾಗಲೂ ಕೂಡ ಬಾಯೇ ಮಾತಾಡ್ತಾ ಇರುತ್ತೆ, ಏನು ಕೆಲಸನೇ ಮಾಡ್ತಿಲ್ವಲ್ಲ, ಏನು ನಿಮ್ಮದು ಬರೀ ಇದೇ ಆಗೋಯ್ತಲ್ಲ ಡೀಲು ಅದು ಇದು, ಕೋರ್ಟಲ್ಲಿ ಬಂದು ನಾನು ಬರ್ತೀನಿ ವಾದ ಮಾಡಬೇಕು ಅನ್ನೋದಿಲ್ವಾ, ಯಾಕೆ ನಾನು ಕಂಡ್ರೆ ಭಯನ, ಅದಕ್ಕೆ ಕೋರ್ಟಿಗೆ ಬರಬಾರ್ದು ಅಂತ ಇಷ್ಟೆಲ್ಲ ತಡೆಯೋ ಪ್ರಯತ್ನ ಮಾಡ್ತಿದ್ರ, ಯಾಕೆ ನಿಮ್ಮ ಸರು ವಾದನೇ ಮಾಡಿಲ್ಲ ಒಮ್ಮೆ ಕೂಡ? ನಾನು ಎಷ್ಟು ಅಂದ್ಕೊಂಡಿದ್ದೆ, ಯು ಜೆ ಪಿ ಪಾಟೀಲ್ ಅವರು ವಾದ ಮಾಡೋದನ್ನು ನೋಡಬೇಕು ಅಂತ ಎಷ್ಟು ವರ್ಷಗಳಿಂದ ಆಸೆ ಇತ್ತು, ಆದರೆ ಇವಾಗ ಅನ್ನಿಸ್ತದೆ ಎಂಥ ಗದ್ಗೆಟ್ಟ ಆಸೆ ನಂದು, ನಿಜವಾಗ್ಲೂ ಆ ಯೋಗ್ಯತೆನೇ ಇಲ್ಲ ಅನಿಸುತ್ತೆ ಇವ್ರಿಗೆ, ಅದಕ್ಕೆ ವಾದ ಮಾಡೋಕ್ಕಾಗದೆ ಈ ರೀತಿ ನನ್ನನ್ನು ಅವಾಯ್ಡ್ ಮಾಡಿ ಕೋರ್ಟ್ಗೆ ಬರ್ದಿರುವ ಹಾಗೆ ಮಾಡ್ತಿದ್ದಾರೆ ಅಂತ ಹೇಳಿ ಭಾರ್ಗವಿ ಜೆ ಪಿ ಪಾಟೀಲ್ ಮುಂದೆನೇ ಮಾತಾಡ್ತಿದ್ದಾಗೆ ಜೆ ಪಿ ಪಾಟೀಲ್ ಸಿಡ್ದು ಹೋಗ್ತಾರೆ. ನೀನು ಎಲ್ಲಿಂದ ಯಾರನ್ನ ಕರ್ಕೊಂಡು ಬರ್ತೀಯಾ, ಕರ್ಕೊಂಡು ಬಾ, ಬೆಂಗಳೂರು, ತಮಿಳ್ನಾಡು, ಮೈಸೂರು, ಎಲ್ಲಿಂದ ಯಾವ್ಯಾವ ದೊಡ್ಡ ದೊಡ್ಡ ಲಾಯರ್ಗಳಿದಾರೋ ಎಲ್ಲ ಹೆಸರನ್ನು ಕೂಡ ಹೇಳ್ಬಿಡ್ತಾರೆ. ಇಲ್ಲಿ ಜೆ ಪಿ ಪಾಟೀಲ್ ಯಾರನ್ನೇ ಕರ್ಕೊಂಡು ಬಂದರೂ ಕೂಡ ನನ್ನನ್ನು ಸೋಲ್ಸೋಕೆ ಸಾಧ್ಯ ಇಲ್ಲ ಅಂತಿದ್ದಾಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಅವರೆಲ್ಲ ದೊಡ್ಡ ಮೇಧಾವಿಗಳು ಈ ಒಂದು ಲಾನಲ್ಲಿ ಅನ್ನೋದು, ಅವ್ರು ಯಾರೂ ಕೂಡ ಬೇಕಾಗಿಲ್ಲ ಸರ್ ನಿಮ್ಮನ್ನು ಸೋಲ್ಸೋದಕ್ಕೆ. ಹೆಣ್ಣಿಗೆ ಹೆಣ್ಣಿನ ಪರವಾಗಿ ಹೆಣ್ಣಿನ ಕಷ್ಟವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ನಾನು ಒಬ್ಬಳೇ ಸಾಕು ನಿಮ್ಮ ಹತ್ರ ವಾದ ಮಾಡಿ ಈ ಒಂದು ಕೇಸಲ್ಲಿ ಗೆಲ್ಲೋದಕ್ಕೆ. ಖಂಡಿತವಾಗ್ಲೂ ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಆಗೋದಿಲ್ಲ, ನಾನು ಕೋರ್ಟಿಗೆ ಬಂದೇ ಬರ್ತೀನಿ, ಜೊತೆಗೆ ನೀವು ಕೂಡ ವೇಟ್ ಮಾಡ್ತಾ ಇರಿ ನಿಮ್ಮ ಮೊದಲ ಸೋಲಿಗೆ ಅಂತ ಹೇಳಿ ಟಕ್ಕರ್ ಕೊಟ್ಟು ಭಾರ್ಗವಿ ಹೋಗ್ತಿದ್ದಾಗೆ ಮನೆಗೆ ಹೋದಂಥ ಜಿ ಪಿ ಪಾಟೀಲ್ ಬೃಂದ ಬಳಿ ಹೋಗಿದ್ದೆ. ನೋಡು ಬೃಂದ, ಯಾವುದೇ ಕಾರಣಕ್ಕೂ ಆ ಭಾರ್ಗವಿ ಈ ಬಾರಿ ಕೂಡ ಕೋರ್ಟಿಗೆ ಬರಬಾರ್ದು. ಅವಳಿಗೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತದೆ, ಆದರೆ ನೀನು ಏನು ಮಾಡಬೇಕು ಅದನ್ನು ಮಾಡಬೇಕಾಗತ್ತೆ. ಮಾಡ್ತಾ ಇದ್ದರೆ ಖಂಡಿತ ನಾನು ಸುಮ್ಮನಿರುವುದಿಲ್ಲ ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ಇತ್ತ ಕಡೆ ಸಾಕ್ಷಿ ಬಂದಿದ್ದೆ ಗೊತ್ತಾಯ್ತಾ ಬೃಂದ ಏನು ಮಾಡಬೇಕು ಅಂತ? ಭಾವ ಹೇಳಿದಾಗ ನೀನು ಮಾಡಬೇಕು, ಇಲ್ಲ ಅಂದರೆ ನಿನಗೆ ಗೇಟ್ ಪಾಸ್ ಖಂಡಿತ. ಜೊತೆಗೆ ನಿನಗೆ ಆ ಭಾರ್ಗವಿ ಹೇಗೋ ಸಂಬಂಧ ಆಗಿರಲಿ, ಆದರೆ ಸಂಬಂಧಕ್ಕೋಸ್ಕರ ಬೆಲೆ ಕೊಟ್ಕೊಂಡು ಭಾವಂಗೆ ಅನ್ಯಾಯ ಮಾಡೋ ಬದಲು ನೀನು ಭಾವಂಗೆ ನೀನು ಒಳ್ಳೇದು ಮಾಡ್ತಾಯಿದ್ರೆ ಉಳ್ಕೋತೀಯ. ಅದಕ್ಕೆ ಬಿಟ್ಟು ನೀನೇನಾದರೂ ಯೂಟರ್ನ್ ಹೊಡೆದ್ರೆ ಖಂಡಿತವಾಗ್ಲೂ ನೀನು ಖಂಡಿತವಾಗ್ಲೂ ಅನುಭವಿಸೇ ಅನುಭವಿಸ್ತೀಯ. ಖಂಡಿತ ಗೇಟ್ ಪಾಸ್ ಸಿಗತ್ತೆ. ನಿನ್ನ ಮತ್ತು ಚರಣ ಒಂದು ಮಾಡಿರುವ ಅದಕ್ಕೆಗೆ ಬೇರೆ ಮಾಡೋದೇನು ಗೊತ್ತಿಲ್ಲ ಅಂತ ಅನ್ಕೋಬೇಡ. ಅದಕ್ಕೆ ಮೊದಲು ನಿನ್ನ ಮನೆಯಿಂದ ಓಡಿಸ್ಬೇಕು ಅಂತಾನೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಸಾಕ್ಷಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಕೋರ್ಟ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಅಪ್ಪ ಫೈಲ್ನ ತೊಗೊಂಡು ಬರ್ತಾರೆ. ತುಂಬ ಚೆನ್ನಾಗಿ ಪಾಯಿಂಟ್ಸ್ ಹಾಕ್ಕೊಂಡಿದ್ಯಮ್ಮ, ನೀನು ಪಾಯಿಂಟ್ಸ್ ಹಾಕ್ಕೊಂಡಿರೋದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ, ಖಂಡಿತವಾಗ್ಲೂ ಹೆಮ್ಮೆ ಆಗುತ್ತೆ. ಖಂಡಿತ ಇವತ್ತು ನಿನ್ನ ಮೊದಲ ಗೆಲುವು, ಹಾಗೆ ಜಿ ಪಿ ಪಾಟೀಲ್ಗೆ ಮೊದಲ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಅಪ್ಪ ನಿಮ್ಮಂಥವರಿಂದ ನಾನು ಇಂಥ ಒಂದು ಮೆಚ್ಚುಗೆ ಕಳಿಸ್ತಿದ್ದೀನಿ ಅಂದರೆ ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಕೂಡ ಹೇಳ್ತಾರೆ. ಭಾರ್ಗವಿ ನಂತರ ಅವ್ರ ಅತ್ತೆ ಕೂಡ ನನಗೆ ಕೋರ್ಟ್ ಬಗ್ಗೆ ಏನೂ ಗೊತ್ತಿಲ್ಲ, ಅದೇ ಜಿ ಪಿ ಪಾಟೀಲ್ ತುಂಬ ಕೆಟ್ಟ ಮನುಷ್ಯ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾವುದೇ ಕಾರಣಕ್ಕೂ ಅವನು ಕೋರ್ಟಲ್ಲಿ ಗೆಲ್ಲಬಾರ್ದು, ಭಾರ್ಗವಿ ನಿಂಗೆ ಜಯ ಸಿಗಬೇಕು ಅಂತ ಹೇಳ್ತಾರೆ. ಆತ ಕಡೆ ಆಲ್ರೆಡಿ ಜಿ ಪಿ ಪಾಟೀಲ್ ಕೋರ್ಟಿಗೆ ಬಂದಿದ್ದಾರೆ. ಈ ಕಡೆ ಭಾರ್ಗವಿ ಸಂಧ್ಯಾ ಜೊತೆ ದಾರಿಲಿ ಬರಬೇಕಿದ್ರೆ ಯಾವುದೋ ವ್ಯಕ್ತಿ ಕೆಳಗಡೆ ಬಿದ್ದಿರ್ತಾರೆ, ಹೋಗಿ ಅವರನ್ನ ಉಪಚರಿಸ್ತಾರೆ. ಟೈಮಲ್ಲಿ ರೌಡಿಗಳು ಬಂದು ಆ ಒಂದು ಗ್ಯಾಪಲ್ಲಿ ಪೆನ್ಡ್ರೈವನ್ನು ಎತ್ಕೊಂಡು ಹೋಗಿದ್ದಾರೆ. ಅಲ್ಲಿ ನೆಲಕ್ಕೆ ಬಿದ್ದಿರೋ ವ್ಯಕ್ತಿ ಭಾರ್ಗವಿ ಕಣ್ಗಳಿಗೆ ಖಾರದ ಖಾರದ ಪುಡಿ ಹಾಕಿ ಎಸ್ಕೇಪ್ ಆಗ್ತಿದ್ದಾರೆ. ವಿಷಯ ಗೊತ್ತಾಗ್ತಿದ್ದಾಗೆ ಚೀಸ್ ಮಾಡ್ತಿದ್ದಾರೆ ಸಂಧ್ಯಾ ಮತ್ತೆ ಭಾರ್ಗವಿ. ಹಾಗಿದ್ರೆ ಏನಾಗುತ್ತೆ? ಇಲ್ಲಿ ಜಿ ಪಿ ಪಾಟೀಲ್ ಕೋರ್ಟಲ್ಲಿ ಕಾಯ್ತಿದ್ದಾರೆ. ಭಾರ್ಗವಿ ಕೋರ್ಟಿಗೆ ಬರ್ತಿದ್ದಾರೆ, ಬಟ್ ಆ ಪೆನ್ ಡ್ರೈವ್ ಮಿಸ್ ಆಗಿದೆ. ಹಾಗಿದ್ರೆ ಸಾಕ್ಷಿ ಕಳ್ಕೊಂಡಿರೋ ಭಾರ್ಗವಿ ಏನ್ ಮಾಡ್ಬೋದು? ಅಥವಾ ಭಾರ್ಗವಿ ಗೆಲ್ಲಿಸೋದಕ್ಕೆ ಅರ್ಜುನ್ ಸಾಕ್ಷಿಯನ್ನ ತಂದು ಕೋರ್ಟ್ಗೆ ಕೊಟ್ಟು ಬಿಡ್ತಾರೆ, ಅಪ್ಪನಿಗೆ ಕೆಡ್ಡ ತೋರ್ತಾರೆ ಅರ್ಜುನ್. ಏನಾಗತ್ತೆ ಈ ಒಂದು ಕೆಲಸದಲ್ಲಿ? ಗೆಲ್ಲೂರು ಯಾರು, ಸೋಲೂರು ಯಾರು, ಇದು ಗೆಲುವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.